ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಇಪ್ಪತ್ತೆಂಟನೇ ಸಂಧಿ ವಿಘ್ನೇಶ್ವರ ಸ್ತೋತ್ರ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀನಿ. ಹೆಸರು ಹೇಳುವ ತಮ್ಮದು?
ನನ್ನ ಹೆಸರು ಸತ್ಯಭಾಮ ಅಂತ.
ಸತ್ಯಭಾಮ.
ಭಾಮ ರಾಘವೇಂದ್ರಾಚಾರ್ಯ ಕೂಡ.
ಹಾಂ, ಸತ್ಯಭಾಮ ರಾಘವೇಂದ್ರಾಚಾರ್ಯ. ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ? ರೆಡಿ ಇದ್ದೀರಾ?
ಓಕೆ.
ಮಹದಾಕಾಶಪತಿ ಅಂದರೆ ಈಗ ಮೊದಲನೇ ಪ್ರಶ್ನೆ ತಮಗೆ, ಮಹದಾಕಾಶಾಧಿಪತಿ ಎಂದು ವಿಘ್ನೇಶನನ್ನು ಏಕೆ ಸಂಬೋಧಿಸಲಾಗಿದೆ? ಮಹದಾಕಾಶಾಧಿಪತಿ ಎಂದು ವಿಘ್ನೇಶ ವಿಘ್ನೇಶ್ವರನನ್ನು ಏಕೆ ಸಂಬೋಧಿಸಲಾಗಿದೆ?
ಅಂಡಾಂತರ್ಬಹಿರ್ವ್ಯಾಪ್ತನಾದ ವ್ಯಾಪ್ತವಾದ ಆಕಾಶಕ್ಕೆ ಅಭಿಮಾನಿ ದೇವತೆಯಾಗಿದ್ದರಿಂದ ಗಣಪತಿಯನ್ನ ಮಹದಾಕಾಶಪತಿ.
ಹಾಂ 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 ಕಾರಣ. ಹಾಂ ಹಾಂ ಮತ್ತೆ ಹೀಗೂ ಹೇಳ್ಬೋದಲ್ಲ ನೀವು, ಇನ್ನೂ ಸ್ವಲ್ಪ ಈಸಿ ನೋಡ್ರಿ. ಅಂಡಾಂತ ಬಹಿರ್ವ್ಯಾಪ್ತನಾದ ಆಕಾಶಕ್ಕೆ ಅಭಿಮಾನಿ ದೇವತೆಯಾದ ಕಾರಣ.
ಹಾಂ.
ಸರಿ, ಇನ್ನು ಈಸಿಯಾಗಿ ಅದನ್ನು ಇದು ಮಾಡ್ಬೇಕಂದ್ರೆ ಬ್ರಹ್ಮಾಂಡದ ಒಳಗೆ ಮತ್ತು ಬ್ರಹ್ಮಾಂಡದ ಹೊರಗೆ ಆಕಾಶಕ್ಕೆ ಅಭಿಮಾನಿ ದೇವತೆಯಾದ ಕಾರಣದಿಂದ ಏನಂತಾರೆ, ಮಹದಾಕಾಶಾಧಿಪತಿ ಅಂತ ವಿಘ್ನೇಶ್ವರನನ್ನು ಸ ಸಂಬೋಧನೆ ಮಾಡ್ತಾರೆ.
ಹ್ಞೂ.
ಸರಿಯಾದ ಉತ್ತರ ಇದು. ನಿಮಗೆ ಏನಿತ್ತಂದ್ರೆ ಪ್ರಶ್ನೆಗಿಂತ ನಿಮ್ಮ ಉತ್ತರ ದೊಡ್ಡದಾಗಿತ್ತು. ಮತ್ತು ಮಹಾ ಮಹದಾಕಾರ ಮಹದಾಕಾಶ ಪತಿ ಹೆಂಗೆ ಇದ್ದಾನೋ ಹಾಗೆ ದೊಡ್ಡದಾಗಿತ್ತು ಒಟ್ಟಿನಲ್ಲಿ. ಓಕೆ, ಚೆನ್ನಾಗಿ ಹೇಳಿದ್ರಿ. ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ. ಗಣಪತಿಯು ನಮ್ಮತ್ತ ಹೇಗೆ ನೋಡಬೇಕೆಂದು ವಿಜ್ಞಾಪಿಸಲಾಗಿದೆ? ಗಣಪತಿಯು ನಮ್ಮತ್ತ, ನಮ್ಮ ಕಡೆಗೆ ಹೇಗೆ ನೋಡಬೇಕೆಂದು ವಿಜ್ಞಾಪಿಸಲಾಗಿದೆ?
ಕೃಪಾ ಕಟಾಕ್ಷದಿ.
ಹೌದು, ಜೋರಾಗಿ ಇನ್ನೊಂದ್ಸಲ ಜೋರಾಗಿ ಹೇಳ್ಬಿಡಿ.
ಕೃಪಾ ಕಟಾಕ್ಷದಿ.
ಸರಿಯಾದ ಉತ್ತರ. ಯಾಕೆಂದರೆ ಬರೀ ನೋಡಿದ್ರೆ ಏನ್ರಿ ಪ್ರಯೋಜನ? ಕೃಪಾ ಕಟಾಕ್ಷ. ಯಾಕೆಂದರೆ ನಾವು ಒಬ್ರನ್ನೊಬ್ರು ನೋಡಿದ್ರೆ ಏನೇನು ಪ್ರಯೋಜನ ಇಲ್ಲ. ಆದರೆ ಮಹಾನುಭಾವರಾದಂಥ ದೇವತೆಗಳು ಅವರೆಲ್ಲ ಕೃಪಾ ಕಟಾಕ್ಷದಿಂದ ನೋಡಿದರೆ ವರ್ಗಗಳಾಗ್ಬಿಡುತ್ತೆ. ಏನು ಅನ್ಕೊಂಡಿರ್ತೀವಿ ಅವೆಲ್ಲ ಕೆಲಸಗಳಾಗ್ಬಿಡುತ್ತೆ ಅಲ್ವಾ? ಅಂಥ ಒಂದು ಪವರ್ ಅವರಲ್ಲಿ ಇರುತ್ತೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ತಮಗೆ, ಮನಾಧಿಕರಣಗಳು, ಮನಸ್ಸು ಕರಣಗಳು, ಮನಾಧಿಕರಣಗಳು ಯಾವುದರಲ್ಲಿ ಸಂಚರಿಸದಂತೆ ಮಾಡು ಎಂದು ವಿನಾಯಕನನ್ನು ಕೇಳಲಾಗಿದೆ? ಮನಾಧಿಕರಣಗಳು ಯಾವುದರಲ್ಲಿ ಸಂಚರಿಸದಂತೆ ಮಾಡು ಎಂದು ವಿನಾಯಕನನ್ನು ಕೇಳಲಾಗಿದೆ?
ವಿಷಯದಿ ವಿಷಯದಿನೇ ವಿಷಯಗಳಲ್ಲಿ,
ವಿಷಯಗಳಲ್ಲಿ. ವಿಷಯಗಳಲ್ಲಿ ಅಂತಂದರೆ ಏನಂದರೆ ಆ ನಾವು ಏನಂದರೆ ವಿಷಯಗಳಲ್ಲಿ.
ಪ್ರಾಪಂಚಿಕ ವಿಷಯಗಳಲ್ಲಿ.
ಸರಿಯಾದ ಉತ್ತರ. ಅದು ಬೇಕು, ಇದು ಬೇಕು, ಹಾಗೆ ಹೀಗೆ ನಮ್ಮದೇನು ಬಯಕೆಗಳ ವಿಪರೀತ ಇರುತ್ತಲ್ಲ, ಅದನ್ನು ಅಲ್ಲಿ ವಿಷಯಗಳಲ್ಲಿ ನಮಗೆ ಮನಸ್ಸನ್ನು ಕೊಡಬೇಡ, ನಮ್ಮ ಮನಸ್ಸನ್ನು ಸಂಚರಿಸದಂತೆ ಮಾಡು ಅಂತ ಕೇಳ್ತಾರೆ. ಇನ್ನು ಕೊನೆ ಪ್ರಶ್ನೆ ತಮಗೆ, ಕೊನೆಯ ಪ್ರಶ್ನೆಗಿಂತ ಮೊದಲು ಒಂದು ವಿಘ್ನೇಶ್ವರನ ಕ ಇದು ಮಾಡಿಬಿಡೋಣ. ಆಕಾಶಕ್ಕೆ ಅಭಿಮಾನಿ ನೀನು, ನಾಗಭೂಷಣ ಪ್ರಿಯ ನೀನು. ಆಕಾಶಕ್ಕೆ ಅಭಿಮಾನಿ ನೀನು, ನಾಗಭೂಷಣ ಪ್ರಿಯ ನೀನು. ಉಮೆಯ ಸುತನೇ ಮೂಷಿಕ ವಾಹನನೇ, ಬದರಿ ವಿಶಾಲನ ತೋರು, ಬದರಿ ವಿಶಾಲನ ತೋರು. ವಂದಿಪೆ ನಿಮಗೆ ಗಣೇಶ, ಮೊದಲೊಂದಿಪೆ ನಿಮಗೆ ಗಣೇಶ. ವಿಘ್ನವ ಕಳೆದು ಪ್ರತಿ ಕ್ಷಣದಲ್ಲೂ ನಮ್ಮನು ಸಲಹು ಗಣೇಶ. ನಮಗೇನು ಇವಾಗ ಆವಾಗ ವಿಘ್ನಗಳು ಬರುತ್ತೆ, ಪ್ರತಿ ಕ್ಷಣದಲ್ಲಿ ಬರ್ತಾ ಇರ್ತದೆ, ಅದನ್ನೆಲ್ಲ ಪರಿಹರಿಸಿ ಕಾಪಾಡು. ಮತ್ತು ಆಕಾಶಕ್ಕೆ ಅಧಿಪತಿ ಅಧಿಪತಿಯಾದಂಥ ಅಭಿಮಾನಿಯಾದಂಥ ವಿಘ್ನೇಶ್ವರನಿಗೆ ಸ್ತೋತ್ರವನ್ನು ಈ ರೀತಿ ಒಂದು ಸಲ್ಲಿಸಿ ಮುಂದೆ ನಾವು ಕೊನೆಯ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರುಣಾ ಕರುಣಾನಯನದಿಂದಲೇ ನೋಡಿ ಏನನ್ನು ಪರಿಹರಿಸಬೇಕೆಂದು ಗಣೇಶನನ್ನು ಬೇಡಿಕೊಳ್ಳಲಾಗಿದೆ. ಕರುಣಾನಯನದಿಂದ ಅಂದರೆ ಕರುಣೆ, ಮೊದಲು ಕೃಪಾಕಟಾಕ್ಷ ಅಂತ ಕೇಳಿದ್ರು ಅಲ್ವಾ, ಈಗೇನು ಹೇಳ್ತಾ ಇದ್ದಾರೆ?
ಹ್ಞೂ.
ಕರುಣಾನಯನ, ಕರುಣೆ ಇರಲಿ, ನಿನ್ನ ಕರುಣೆ ಇರಲಿ ಅಂತ. ಕರುಣಾನಯನದಿಂದಲೇ ನೋಡಿ ಎನ್ನನ್ನು ಪರ ಪರಿಹರಿಸಬೇಕೆಂದು ಏನನ್ನು ಪರಿಹರಿಸಬೇಕೆಂದು ಗಣೇಶನನ್ನು ಬೇಡಿಕೊಳ್ಳಲಾಗಿದೆ.
ಮನಾಧಿಕರಣಗಳ ಮನಾಧಿಕರಣಗಳ
ಹಾಂ, ಇನ್ನು ಸ್ವಲ್ಪ ಹೋಗ್ರಿ ಆ ಕಡೆ ಈ ಕಡೆ
ಹ್ಞೂ. ಇನ್ನೊಂದ್ಸರಿ ಕ್ವಶನ್ ಕೇಳಿ.
ಕೇಳ. ಕರುಣಾನಯನದಿಂದ ಆ ಕರುಣಾನಯನದಿಂದಲೇ ನೋಡಿ ಏನನ್ನು ಪರಿಹರಿಸಬೇಕೆಂದು ಗಣೇಶನನ್ನು ಬೇಡಿಕೊಳ್ಳ.
ಹಾಂ, ಜನ್ಮಮಯ ಮೃತಿಗಳನ್ನು.
ಹಾ, ಸರಿಯಾದ ಉತ್ತರ. ಬರೀ ಏನಪ್ಪ ಅಂದ್ರೆ ಈಗಿಂದಷ್ಟೇ ಅಲ್ರಿ ನಮ್ದು ಪ್ರಾಬ್ಲಮ್ಮು, ಜನ್ಮ ಜನ್ಮಾಂತರದ್ದಿದೆ ಅಂತ ಹೇಳ್ತಾರಲ್ಲ, ಹಂಗೆ ಜನ್ಮಾಮಯ ಮೃತಿಗಳನ್ನು ಪರಿಹರಿಸಿ ಭಕ್ತರ ಇದು ಏನು ಹರಿಸಿ ಜಗದೊಳಗೆ ನಮ್ಮನ್ನ ಕೊರಿಬೇಕು ಅಂತ ಹೇಳಿ ಕರುಣೆಯಿಂದ ಕೊರಿಬೇಕಪ್ಪ ನೀನು ಅಂತ ಗಣೇಶನನ್ನ ಪ್ರಾರ್ಥನೆ ಮಾಡಿದರು.
ಹಾಂ,
ತಾವು ಏನು ಮಾಡ್ಕೊಂಡಿದ್ದೀರಿ? ಏನಾದ್ರು ತಮ್ಮ ಒಂದು ಹವ್ಯಾಸಗಳಾಗಲಿ, ತಮ್ಮ ಸಾಧನೆ ಆಗಲಿ?
ನಾನು ಟೇಲರಿಂಗ್ ಮಾಡ್ತೀನಿ,
ಟೇಲರಿಂಗ್ ಮಾಡ್ತಾ ಇದ್ದೀರಿ, ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೆ ಈಗಲೂ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಹಾಂ.
ಸೀರೆಗಳಿಗೆ ಕುಚ್ಚು ಹಾಕ್ಕೊಡ್ತೀನಿ.
ಓ, ಒಂದೇ ಇದು ಏನೋ ಸಮಾಜಕ್ಕೆ ಒಂದು ಉಪಯೋಗ ಆಗುವಂಥ, ಹೌದು ಹೌದು ಹೌದೌದು ಒಂದು ಉಪಯೋಗ ಆಗುತ್ತೆ.
ಹ್ಞೂ. ಏನು ಕಲ್ತಿದ್ದನ್ನು ಒಂದು ಹ್ಞೂ.
ಅದರ ಜೊತೆಗೆ ಏನಂದರೆ ಇವೆಲ್ಲ ಅಂತೂ ಇದ್ದೇ ಇರುತ್ತೆ ಅಲ್ವಾ?
ಡಾಲ್ ಮೇಕಿಂಗು ಮಾಡ್ತೀನಿ, ಡಾಲ್ಸ್ ಡಾಲ್ಸ್ಗಳು ಕೂಡ ಮಾಡ್ತೀನಿ.
ಯಾವುದು? ಓ ಹೌದಾ, ಓಕೆ ಓಕೆ. ಓ ಒಳ್ಳೇದು.
ಮತ್ತು ನಮ್ಮದು ಸಂಘ ಇದೆ, ಹೆಳವನಕಟ್ಟೆ ರಂಗನಾಥನ ಭಕ್ತವೃಂದ ಅಂತ.
ಏನಂದರೆ ಹ್ಞೂ ಸಂಘ ಭಕ್ತವೃಂದ ಅಂತ, ಹಾಂ ಹಾಂ ಕಲಿತೀರಿ, ಹಾಂ ಹಾಂ ಒಳ್ಳೇದು.
ಇಲ್ಲಿ ಬಂದುಬಿಟ್ಟು ಹಾಡುಗಳನ್ನು ಕಲಿತೀವಿ, ಹೇಳ್ತೀವಿ ಇದೆಲ್ಲ.
ಅಂದರೆ ಅದನ್ನು ಇಟ್ಕೊಂಡಿದ್ದೀರಿ. ಈ ಒಂದು ಲೌಕಿಕದಲ್ಲಿ ಕೆಲವು ಏನಂದರೆ ಉಪಯೋಗಕ್ಕೆ ಬರುವಂಥ, ಸಮಾಜಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನು ತಾವು ಮಾಡ್ತಾ ಇದ್ದೀರಾ. ಲಲಿತ ಕಲೆಗಳು ಅಂತಲೇ ಅವು ಅಲ್ವಾ, <laughs> ಅದನ್ನು ಮಾಡ್ತಾ ಇದ್ದೀರಿ.
ಹಾಂ,
ತುಂಬ ಸಂತೋಷ. ತಾವು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸೋದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಅದೇ.
ಪಕ್ಷಿಗಳೆಂದು
ಕರೆಸುವರು. ಸಾಧನೋತ್ತರ ಸ್ವಸ್ವಬಿಂಬ ಉಪಾಧಿರಹಿತಾದಿತ್ಯನಂದದಿ ಸಾದರದಿ ನೋಡುವರು ಅಧಿಕಾರಾನುಸಾರದಲ್ಲಿ. ಛಿನ್ನ ಭಕ್ತರು ಎನಿಸುತಿಹರು ಸುಪರ್ಣ ಶೇಷಾದ್ಯಮರರೆಲ್ಲ ಛಿನ್ನ ಭಕ್ತರು ನಾಲ್ವರೆನಿಪರು ಭಾರತೀ ಪ್ರಾಣ. ಸೊನ್ನೊಡಲ ವಾಗ್ದೇವಿಯರು ಪಣೆಗಣ್ಣ ಮೊದಲಾದವರೊಳಗೆ ತತ್ತನ್ನಿಯಾಮಕರಾಗಿ ವ್ಯಾಪಾರವನೆ ಮಾಡುವರು. ಹೀನ ಸತ್ಕರ್ಮಗಳೆರಡು ಪವಮಾನ ದೇವನು ಮಾಳ್ಪನಿದಕನು ಮಾನವಿಲ್ಲೆಂದೆನುತ ದೃಢ ಭಕ್ತಿಯಲಿ ಭಜಿಪರ್ಗೆ. ಪ್ರಾಣಪತಿ ಸಂಪ್ರೀತನಾಗಿ ಕುಯೋನಿಗಳ ಕೊಡನೆಲ್ಲ ಕರ್ಮಗಳಾನೆ ಮಾಡುವೆನೆಂಬ ಮನುಜರ ನರಕ ಕೈದಿಸುವ. ದೇವ ಋಷಿ ಪಿತೃ ನೃಪ ನರರೆನಿ.